ನಾವಿವತ್ತು ಒಂದು ಪದ್ಯವನ್ನು ಓದ್ತೀವಿ. ಅದು ನಾವು ಚಿಕ್ಕವರಿದ್ದಾಗ ನಮ್ಮ ಟೀಚರ್ ಹೇಳಿಕೊಟ್ಟಿರೋ ಪದ್ಯಗಳು. ಅವರೇ ನಮ್ಮ ಗಾಂಧಿ. ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ, ಹಿಡಿದವರು ಯಾರು ಗೊತ್ತೇ? ಅವರೇ ನಮ್ಮ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. ಕೈಯಲ್ಲೊಂದು ಕೋಲು, ಅವರಿಗಿಲ್ಲ ಸೋಲು, ಅಂಥವರ್ಯಾರು ಗೊತ್ತೇ? ಅವರೇ ನಮ್ಮ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. ಮಕ್ಕಳಿಗೆಲ್ಲ ತಾತ, ವಿಶ್ವಕ್ಕೆಲ್ಲ ದಾತ, ಅಂಥವರ್ಯಾರು ಗೊತ್ತೇ? ಅವರೇ ನಮ್ಮ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. Thank you. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.